ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಧನುಷ್ ಕೆಆರ್. ನಾನು ಸರೋಜಮ್ಮ ಲಿಂಗಪ್ಪ ಸಂಗೀತ ಶಾಲೆಯಿಂದ ಇಲ್ಲಿ ಬಂದು ಹಾಡುತ್ತಿದ್ದೇನೆ. ಮೊದಲನೆಯದಾಗಿ ಗಣೇಶನ ಹಾಡನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಪ್ರಥಮ ಸುಮರ, ಪ್ರಥಮ ಸುಮರ ಶ್ರೀ ಗಣೇಶ ಗೌರಿ ಸುತ ಪ್ರಿಯ ಮಹೇಶ, ಸಕಲ ವಿಗಣ ಭಯ ಕಲೇಶ ದೂರ ಸೇ ನಿವಾರೆ. ಪ್ರಥಮ ಸುಮರ, ಪ್ರಥಮ ಸುಮರ ಶ್ರೀ ಗಣೇಶ ಗೌರಿ ಸುತ ಪ್ರಿಯ ಮಹೇಶ, ಸಕಲ ವಿಗಣ ಭಯ ಕಲೇಶ ದೂರ ಸೇ ನಿವಾರೆ. ಲಂಬೋದರ ಭುಜ ವಿಶಾಲ ಕರ ತ್ರಿಶೂಲ ಚಂದ್ರಬಾಲ, ಲಂಬೋದರ ಭುಜ ವಿಶಾಲ ಕರ ತ್ರಿಶೂಲ ಚಂದ್ರಬಾಲ, ಶೋಭಟಕಳ ಪುಷ್ಪಮಾಲ ರಕ್ತವಸನ ಧಾರೆ. ಪ್ರಥಮ ಸುಮರ, ಪ್ರಥಮ ಸುಮರ ಶ್ರೀ ಗಣೇಶ ಗೌರಿ ಸುತ ಪ್ರಿಯ ಮಹೇಶ, ಸಕಲ ವಿಗಣ ಭಯ ಕಲೇಶ ದೂರ ಸೇ ನಿವಾರೆ, ದೂರ ಸೇ ನಿವಾರೆ, ದೂರ ಸೇ ನಿವಾರೆ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿ ಹನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿ ಹನ್ಯಾರಮ್ಮ. ಕಮ್ಮಗೊಲ್ಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮಯ್ಯ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿ ಹನ್ಯಾರಮ್ಮ.
ಮೂರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ ಕೋರೆದಾಡೆಯನ್ಯಾರಮ್ಮ. ಮೂರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ ಕೋರೆದಾಡೆಯನ್ಯಾರಮ್ಮ. ಮೂರು ಕಣ್ಣಿನ ಸುತ ಮುರಿದಿಟ್ಟ ಚಂದ್ರನ ಮೂರು ಕಣ್ಣಿನ ಸೂತ ಮುರಿದಿಟ್ಟ ಚಂದ್ರನ ದಿಟತ ಗಣನಾಥನೆ ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ಊಟದಟ್ಟಿಯು ಬಿಗಿದೂಟ ಚಲ್ಲಣದ ದೀಟತ ನಿವನ್ಯಾರಮ್ಮ. ಊಟದಟ್ಟಿಯು ಬಿಗಿದೂಟ ಚಲ್ಲಣದ ದೀಟತ ನಿವನ್ಯಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬೊಲನೊಲ್ಲ ಭಾಷಿಕ ನಿವನ್ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಕ ನಿವನ್ಯಾರಮ್ಮ. ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದಿಯ ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದೆ ಕೇಶವದಾಸ ಕಣೆ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ಕಮ್ಮಗೊಲ್ಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ನಮ್ಮ ನೆಲದಲ್ಲಿ ನಮ್ಮ ಮನದಲ್ಲಿ ಗಣಪತಿ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೈ ಮುಗಿದು ಬೇಡುತ್ತಿರುವೆ ಕರುಣಾಕರ, ಲೋಕರಕ್ಷಕ ಶ್ರೀ ವಿಘ್ನೇಶ್ವರ. ಕೈ ಮುಗಿದು ಬೇಡುತ್ತಿರುವೆ ಕರುಣಾಕರ, ಲೋಕರಕ್ಷಕ ಶ್ರೀ ವಿಘ್ನೇಶ್ವರ. ನಮ್ಮ ಮನದಲ್ಲಿ ನಮ್ಮ ನೆಲದಲ್ಲಿ ಗಣಪತಿ ಗಣಪತಿ, ಇಳೆಯತ್ತ ಹರ್ಷ ವರ್ಷ ಸುರಿಸುತ್ತಾ ಬಾ ಬಾ ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು.
ನಿನ್ನ ಸನ್ನಿಧಾನಕ್ಕೆ ತಲೆಪಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಏಳೇಳು ಲೋಕದ ಅನು ಅನುವಿನ ಇಹ ಪರದ ಸಾಧನೆಗೆ ನೀ ಕಾರಣ. ಏಳೇಳು ಲೋಕದ ಅನು ಅನುವಿನ ಇಹ ಪರದ ಸಾಧನೆಗೆ ನೀ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮಗೊಳಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನಂಬಿದವರ ಪಾಲಿನ ಕಲ್ಪತರು ನೀನೇ. ನಂಬಿದವರ ಪಾಲಿನ ಕಲ್ಪತರು ನೀನೇ. ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಹಾಡ ಕಡಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲವಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಹಾಡಕ ಡಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲವಯ್ಯ ನಮ್ಮ ಕೈಯಾಗ.
ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ. ನೀನು ವಿಷ ಕುಡಿದಿ ನಾವೂನು ಕುಡಿಬೇಕಾ? ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಾದೇವಾ ಮನ್ಸನ ಜೀವ, ನೀನುಡಿಸಿ ಹಾಡಕ ಡಮರುವಾಗ್ಯಾವ. ಹೂವು ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲೋ ನಿನ್ನಾಟ ಸರಿಯಿಲ್ಲೋ. ನೀನು ವಿಷ ಕುಡಿದಿ ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿನಗ್ಯಾತಕ, ನೀನು ನಮಗ್ಯಾಕ? ಆ ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಹಾಡಕ ಡಮರುವಾಗ್ಯಾವ.
ಎಲ್ಲರಿಗೂ ನಮಸ್ಕಾರಗಳು. ಗೌರಿ ಹಬ್ಬದ ಹಾಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ನನ್ನ ಹೆಸರು ನಾಗಮಣಿ ರಾಮಚಂದ್ರ. ಸರೋಜಮ್ಮ ಲಿಂಗಪ್ಪ ಸಂಗೀತ ಶಾಲೆಯನ್ನು ನಡೆಸ್ತಾ ಇದ್ದೀನಿ. ಈಗ ನಿಮ್ಮ ಮುಂದೆ ಗಣಪತಿಯ ಹಾಡುಗಳನ್ನು, ಗೌರಿ ಹಾಡುಗಳನ್ನು ಹಾಡ್ತಾ ಇದ್ದೀನಿ. ಧನ್ಯವಾದ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖನೊಲಿದರೆ ಇಲ್ಲ ಪಾಯ, ಭಕ್ತಿಯೇ ಗಣಪತಿ ಒಲಿವ ಉಪಾಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರುಣಾಸಾಗರ ಗಜಮುಖನ, ಕರುಣಾಸಾಗರ ಗಜಮುಖನ, ಶರಣು ಹೊಂದಿದೆ ಭಕ್ತಜನ, ಆಲಿಸಿ ಮೊರೆಯನು ಈ ಕ್ಷಣ, ಪಾಲಿಸಿ ಪೊರೆವನು ದಯಾಗನ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಚೆಲುವ ಚನ್ನಿಗನೆ ನಂಬಿದೆನಾ, ಚೆಲುವ ಚನ್ನಿಗನೆ ನಂಬಿದೆನಾ, ಚೆಲ್ಲು ಪ್ರೇಮದ ಹೊಂಗಿರಣ, ಕಾಣೆನು ನಿನಗೆ ಸರಿಸಮನ, ಕಾಯುವ ದೈವವು ಬೇರೆ ಕಣ, ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ ವಿಜಯ. ಸಾರಸಮುಖಿ ಸಕಲ ಭಾಗ್ಯದೇಹಿ ಶ್ರೀ ಚಾಮುಂಡೇಶ್ವರಿ ಸಾರಸಾಮುಖಿ, ಸಾರಸಮುಖಿ ಸಕಲ ಭಾಗ್ಯದೇಹಿ ಶ್ರೀ ಚಾಮುಂಡೇಶ್ವರಿ ಸಾರಸಾಮುಖಿ. ಮಾರಜನಕ ಸೋದರಿ, ಮಾರಜನಕ ಸೋದರಿ, ಮಹಿಷಾಸುರ ಮರ್ದಿನಿ ಸಾರಸಮುಖಿ ಸಕಲ ಭಾಗ್ಯದೇಹಿ ಶ್ರೀ ಚಾಮುಂಡೇಶ್ವರಿ ಸಾರಸಾಮುಖಿ. ಹಸಿತವದನೆ ಆರ್ದ್ರನಯನೆ, ಹಸಿತವದನೆ ಆರ್ದ್ರನಯನೆ, ಕಮಲ ಕೋಮಲಾಂಗಿ ಸದಯೆ ಸಾರಸಮುಖಿ ಸಕಲ ಭಾಗ್ಯದೇಹಿ ಶ್ರೀ ಚಾಮುಂಡೇಶ್ವರಿ ಸಾರಸಾಮುಖಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ನೀನೆ ತಾನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮ ಎನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರೆ ದಯ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರೆ ದಯೆ ತೋರಿ.
ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬಿ ಬಾ ನವಮಂದಹಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರೆದಯ ತೋರಿ. ಸಮೃದ್ಧಿ ಸದ್ಬುದ್ಧಿ ಸಂಪತಿಗಳ ಹೊತ್ತು, ಸದ್ಬುದ್ಧಿ ಸಮೃದ್ಧಿ ಸಂಪತಿಗಳ ಹೊತ್ತು, ಶುಕ್ರ ಮಂಗಳವಾರ ನೀ ಬರುವೆ ಗೊತ್ತು, ನತ್ತು ಹವಳ ಮುತ್ತು ಸರಕೊರಳ ಹೊತ್ತು, ಇತ್ತು ಆರತಿ ಎತ್ತಿ ಬೆಳಗುವ ಹೊತ್ತು. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರೆದಯ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರೆದಯ ತೋರಿ. ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ವರ ನೀಡುವರ ಗೌರಿ ಕಾಪಾಡುವವಳೇ. ಅಷ್ಟ ಸೌಭಾಗ್ಯಗಳ ತವರು ನೀನಾಗು, ಅಷ್ಟ ಸೌಭಾಗ್ಯಗಳ ತವರು ನೀನಾಗು, ನೀ ವರವ ನೀಡು ದಯ ಮಾಡುತ್ತಾಯೇ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರೆದಯ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವಭಯಹಾರಿ ಬಾರೆದಯ ತೋರಿ, ಬಾರೆದಯ ತೋರಿ, ಬಾರೆದಯ ತೋರಿ.